ಮೂನ್‌ಲೈಟಿಂಗ್ ಕೋವಿಡ್ ನಂತರ ಭಾರತದ ಟೆಕ್ ಲೋಕದಲ್ಲಿ ಭಾರೀ ಸದ್ದು ಮಾಡಿದ್ದ ಪದ. Work from home, work from anywhere ಅವಕಾಶಗಳು ಬಹಳಷ್ಟು ಟೆಕ್ ಉದ್ಯೋಗಿಗಳಿಗೆ ಸಮಯದ ಉಳಿತಾಯ ಮಾಡಿತ್ತು. ಟ್ರಾಫಿಕ್ನಲ್ಲಿ ಕಳೀತಿದ್ದ ಸಮಯ ಹೆಚ್ಚುವರಿಯಾಗಿ ಸಿಗ್ತಿತ್ತು. ಅದನ್ನು ಬಳಸಿಕೊಂಡು ಮತ್ತೊಂದು ಕಂಪನಿಯಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡೋರ ಸಂಖ್ಯೆ ದೊಡ್ಡದಾಯಿತು. ಒಂದಷ್ಟು ಎಕ್ಸ್ಟ್ರಾ ದುಡ್ಡು ಮಾಡಿಕೊಳ್ಳೋ ಈ ದಾರಿಯನ್ನ ಅಮೆರಿಕದಲ್ಲೂ ಹಲವು ಮಂದಿ ಟೆಕ್ಕಿಗಳು ಅನುಸರಿಸಿದ್ರು. ಆದರೆ ಮೂನ್‌ಲೈಟಿಂಗ್ ಮಾಡಿ ಅಮೆರಿಕದ ತೆರಿಗೆದಾರರ ದುಡ್ಡು ಪೋಲ್ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಭಾರತೀಯ ಮೂಲದ ಉದ್ಯೋಗಿಯನ್ನ ಬಂಧಿಸಲಾಗಿದೆ. ಅಷ್ಟೇ ಅಲ್ಲ, ಆ ಉದ್ಯೋಗಿ ಈಗ 15 ವರ್ಷಗಳ ಸೆರೆವಾಸ ಅನುಭವಿಸೋ ಸಾಧ್ಯತೆ ಇದೆ. ಏನಿದು ಪ್ರಕರಣ? ಯಾರು ಆ ಉದ್ಯೋಗಿ? ಆತ ಪೊಲೀಸರಿಗೆ ಸಿಕ್ಕಾಕೊಂಡಿದ್ದು ಹೇಗೆ? ಈ ಎಲ್ಲದರ ವಿವರ ಇಲ್ಲಿದೆ. ಮೂನ್‌ಲೈಟಿಂಗ್ ಮಾಡ್ತಿದ್ದ ಉದ್ಯೋಗಿ ಲಾಕ್, ಯುಎಸ್‌ನಲ್ಲಿ ಭಾರತೀಯ ಮೂಲದ ಟೆಕ್ಕಿ ಅರೆಸ್ಟ್. ಸಾರ್ವಜನಿಕ ನಂಬಿಕೆಗೆ ದ್ರೋಹ ಮತ್ತು ತೆರಿಗೆದಾರರ ಹಣದ ದುರುಪಯೋಗ, ಇಂತಹ ಗಂಭೀರ ಆರೋಪದ ಮೇಲೆ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಭಾರತೀಯ ಮೂಲದ ಟೆಕ್ಕಿಯನ್ನ ಬಂಧಿಸಲಾಗಿದೆ. ಸರ್ಕಾರಿ ನೌಕರಿಯಲ್ಲಿದ್ದಾಗಲೇ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿ ಕೋಟ್ಯಂತರ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅನ್ನೋ ಆರೋಪ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಈ ಪ್ರಕರಣದ ಆರೋಪಿ ಮೆಹುಲ್ ಗೋಸ್ವಾಮಿ. ಭಾರತೀಯ ಮೂಲದವರಾದ 39 ವರ್ಷ ವಯಸ್ಸಿನ ಗೋಸ್ವಾಮಿ ನ್ಯೂಯಾರ್ಕ್ನ ಲ್ಯಾಥಮ್ನಲ್ಲಿ ವಾಸ ಮಾಡ್ತಿದ್ದಾರೆ. ನ್ಯೂಯಾರ್ಕ್ನ State Office of Information Technology Services ಅಂದ್ರೆ ITSನಲ್ಲಿ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಿದ್ರು. ಇದು ನ್ಯೂಯಾರ್ಕ್ನ ಸರ್ಕಾರಿ ಉದ್ಯೋಗವಾಗಿದ್ದು, ಇದು ಅತ್ಯಂತ ಜವಾಬ್ದಾರಿಯುತ ಹುದ್ದೆಯಾಗಿದೆ. ಅವರ 2024ರ ವೇತನದ ಲೆಕ್ಕಾಚಾರದ ಪ್ರಕಾರ ಗೋಸ್ವಾಮಿ ಅಧಿಕೃತವಾಗಿ ವಾರ್ಷಿಕ ವೇತನವೇ $1,17,891, ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು 1 ಕೋಟಿ ರೂಪಾಯಿಗಳು. ಇವರು ನ್ಯೂಯಾರ್ಕ್ ಸರ್ಕಾರಕ್ಕೆ ಪೂರ್ಣಾವಧಿ ನೌಕರರಾಗಿದ್ರು ಹಾಗೂ ಕೆಲಸವನ್ನ ಹೆಚ್ಚಾಗಿ ರಿಮೋಟ್ ಮೂಲಕ ಅಂದ್ರೆ ಮನೆಯಿಂದಲೇ ಕಾರ್ಯನಿರ್ವಹಿಸ್ತಿದ್ರು. ಒಳ್ಳೆ ಸಂಬಳ, ಉತ್ತಮ ಜೀವನ ಶೈಲಿ ಹೊಂದಿದ್ರು ಗೋಸ್ವಾಮಿ ಮತ್ತಷ್ಟು ಹಣ ಸಂಪಾದನೆಗಾಗಿ ಮತ್ತೊಂದು ಅವಕಾಶಕ್ಕೆ ಕೈ ಹಾಕಿದ್ರು ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ. 2022ರ ಮಾರ್ಚ್ನಿಂದ ಗೋಸ್ವಾಮಿ ನ್ಯೂಯಾರ್ಕ್ನ ಮಾಲ್ಟಾ ಮೂಲದ ಪ್ರಮುಖ ಸೆಮಿಕಂಡಕ್ಟರ್ ಕಂಪನಿಯಾದ ಗ್ಲೋಬಲ್ ಫೌಂಡ್ರೀಸ್ನಲ್ಲೂ ಪೂರ್ಣಾವಧಿಯ ಕೆಲಸವನ್ನ ಶುರು ಮಾಡಿದ್ರು. ಅತ್ಯಂತ ಗಂಭೀರವಾದ ವಿಚಾರ ಏನಂದ್ರೆ, ನ್ಯೂಯಾರ್ಕ್ ಸರ್ಕಾರದ ಕೆಲಸ ಮತ್ತು ಸೆಮಿಕಂಡಕ್ಟರ್ ಕಂಪನಿಯ ಉದ್ಯೋಗ ಎರಡೂ ಕೂಡ ಬಹುತೇಕ ಒಂದೇ ಸಮಯದಲ್ಲೇ ನಡೀತಾ ಇತ್ತು. ಸರ್ಕಾರದ ಕೆಲಸಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳದೆ ಖಾಸಗಿ ಕಂಪನಿಯ ಉದ್ಯೋಗದಲ್ಲಿ ಮುಳುಗಿದ್ರು ಅಂತ ಆರೋಪಿಸಲಾಗಿದೆ.
ಅವರು ರಾಜ್ಯ ಸರ್ಕಾರಕ್ಕೆ ಕೆಲಸ ಮಾಡೋ ಅದೇ ಅವಧಿಯಲ್ಲಿ ಏಕಕಾಲದಲ್ಲಿ ಖಾಸಗಿ ಕಂಪನಿಯ ಕೆಲಸವನ್ನು ನಿರ್ವಹಿಸ್ತಿದ್ರು. ಅಂದರೆ ಅವರು ಸರ್ಕಾರದ ಸಂಬಳ ಪಡಿತಲೇ ಖಾಸಗಿ ಕಂಪನಿಯಿಂದಲೂ ವೇತನ ಪಡಿತಿದ್ರು. ಇದನ್ನ ಡಬಲ್ ಡಿಪ್ಪಿಂಗ್ ಅಂತ ಕರೆಯಲಾಗುತ್ತೆ. ಗೋಸ್ವಾಮಿ ಅವರ ಮೂನ್ಲೈಟಿಂಗ್ನಿಂದ ನ್ಯೂಯಾರ್ಕ್ ಸ್ಟೇಟ್ನ ಖಜಾನೆಗೆ ದೊಡ್ಡ ನಷ್ಟ ಉಂಟಾಗಿದೆ. ತನಿಖಾಧಿಕಾರಿಗಳ ಪ್ರಕಾರ ಈ ಡಬಲ್ ಡಿಪ್ಪಿಂಗ್ನಿಂದಾಗಿ ವರ್ಷಕ್ಕೆ $50,000 ಗಿಂತಲೂ ಹೆಚ್ಚು, ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು 43 ಲಕ್ಷ ರೂಪಾಯಿಗಳಿಗೂ ಅಧಿಕ ತೆರಿಗೆದಾರರ ಹಣ ದುರುಪಯೋಗವಾಗಿದೆ. ಇದು ಉದ್ಯೋಗದ ನಿಯಮದ ಉಲ್ಲಂಘನೆ ಮಾತ್ರ ಅಲ್ಲದೆ ಇದೊಂದು ಕಾನೂನು ಅಪರಾಧವಾಗಿದೆ. ಸರ್ಕಾರಿ ಜವಾಬ್ದಾರಿಗಳನ್ನು ನಿರ್ವಹಿಸುವ ಬದಲು ಸಾರ್ವಜನಿಕ ಸಂಪನ್ಮೂಲಗಳನ್ನ ದುರುಪಯೋಗಪಡಿಸಿಕೊಂಡ ಆರೋಪ ಈಗ ಗೋಸ್ವಾಮಿ ಮೇಲಿದೆ. ಅಕ್ರಮ ಬೆಳಕಿಗೆ ಬಂದಿದ್ದು ಹೇಗೆ? ಈ ತಪ್ಪಿಗೆ 15 ವರ್ಷ ಜೈಲು ಫಿಕ್ಸ್. ಮೆಹುಲ್ ಗೋಸ್ವಾಮಿ ಮೂನ್ ಲೈಟಿಂಗ್ನಲ್ಲಿ ತೊಡಗಿಸಿಕೊಂಡಿರುವ ವಿಚಾರ ಯಾವುದೇ ಆಡಿಟ್ ಮೂಲಕ ಪತ್ತೆಯಾಗಿರಲಿಲ್ಲ. ಬದಲಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಗೋಸ್ವಾಮಿಯ ಕೆಲಸಗಳ ಬಗ್ಗೆ ಒಂದು ಅನಾಮಧೇಯ ಇಮೇಲ್ ಬಂದಿತ್ತು. ಆ ಇಮೇಲ್ನಲ್ಲಿ ಗೋಸ್ವಾಮಿ ರಾಜ್ಯ ಸರ್ಕಾರದಿಂದ ಸಂಬಳ ಪಡಿತಿದ್ರು, ಅದೇ ಸಮಯದಲ್ಲಿ ಖಾಸಗಿ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿತ್ತು. ಈ ಆರೋಪಗಳು ಗಂಭೀರ ಸ್ವರೂಪದ್ದಾಗಿದ್ದರಿಂದ ತಕ್ಷಣವೇ ಅಧಿಕಾರಿಗಳು ತನಿಖೆಯನ್ನ ಆರಂಭಿಸಿದ್ರು. New York state inspector general ಕಚೇರಿ ಹಾಗೂ ಸರಗೋಟಾ ಕೌಂಟಿ ಶರೀಫ್ ಕಚೇರಿಯ ಜಂಟಿ ತನಿಖಾ ತಂಡವು ಈ ಪ್ರಕರಣವನ್ನ ಕೈಗೆತ್ತಿಕೊಳ್ತು. ತೀವ್ರ ವಿಚಾರಣೆ ಮತ್ತು ಪುರಾವೆಗಳ ಪರಿಶೀಲನೆಯ ನಂತರ ಗೋಸ್ವಾಮಿಯವರ ಡಬಲ್ ಡಿಪ್ಪಿಂಗ್ ಅನ್ನ ತನಿಖಾ ತಂಡವು ಖಚಿತಪಡಿಸಿತು. ಸತ್ಯಾಂಶ ದೃಢಪಟ್ಟ ನಂತರ ಮೆಹುಲ್ ಗೋಸ್ವಾಮಿಯವರನ್ನ ಅಕ್ಟೋಬರ್ 15ರಂದು ಬಂಧಿಸಲಾಯಿತು. ಅವರ ವಿರುದ್ಧ ಸೆಕೆಂಡ್ ಡಿಗ್ರಿ ಗ್ರ್ಯಾಂಡ್ ಲಾರ್ಸನಿ ಗಂಭೀರ ಆರೋಪದ ಮೇಲೆ ಮೊಕದ್ದಮೆ ದಾಖಲಾಗಿದೆ. ನ್ಯೂಯಾರ್ಕ್ ಕಾನೂನಿನ ಅಡಿಯಲ್ಲಿ ಇದು ಕ್ಲಾಸ್ ಸಿ ಫೆಲನಿ, ಅಂದ್ರೆ ಅತ್ಯಂತ ಗಂಭೀರ ಅಪರಾಧ ಅಂತ ಪರಿಗಣಿಸಲಾಗಿದೆ. ಗೋಸ್ವಾಮಿ ಅವರನ್ನ ಮಾಲ್ಟಾ ಟೌನ್ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ನ್ಯೂಯಾರ್ಕ್ ಸ್ಟೇಟ್ನ 2020ರ ಜಾಮೀನು ಸುಧಾರಣಾ ಕಾನೂನಿನ ಪ್ರಕಾರ ಈ ಅಪರಾಧಕ್ಕೆ ಜಾಮೀನು ಸಿಗೋದಿಲ್ಲ. ಆದರೆ ನ್ಯಾಯಾಲಯವು ಅವರನ್ನ ಯಾವುದೇ ಜಾಮೀನು ಇಲ್ಲದೆ ಸ್ವಂತ ಖಾತರಿಯ ಮೇಲೆ ಬಿಡುಗಡೆ ಮಾಡಿದೆ. ಪ್ರಕರಣದ ಮುಂದಿನ ವಿಚಾರಣೆಗಳು ಬಾಕಿ ಉಳಿದುಕೊಂಡಿವೆ. ಒಂದ್ ವೇಳೆ ಈ ಪ್ರಕರಣದಲ್ಲಿ ಗೋಸ್ವಾಮಿ ತಪ್ಪಿತಸ್ಥರು ಅಂತ ಸಾಬೀತಾದರೆ ಅವರಿಗೆ 15 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು $15,000 ದಂಡ ಅಥವಾ ಅಪರಾಧದಿಂದ ಗಳಿಸಿದ ಹಣದ ದುಪ್ಪಟ್ಟು ದಂಡವನ್ನು ವಿಧಿಸುವ ಸಾಧ್ಯತೆ ಇದೆ. ಗೋಸ್ವಾಮಿ ಅವರ ಈ ನಡವಳಿಕೆಯು ಸಾರ್ವಜನಿಕ ನಂಬಿಕೆಯ ಗಂಭೀರ ಉಲ್ಲಂಘನೆಯಾಗಿದೆ. ಸರ್ಕಾರಕ್ಕೆ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿಕೊಂಡು ಮತ್ತೊಂದು ಕಂಪನಿಯ ಕೆಲಸ ಮಾಡೋದು ತೆರಿಗೆದಾರರ ಹಣ, ಸಾರ್ವಜನಿಕ ಸಂಪನ್ಮೂಲಗಳ ದುರುಪಯೋಗ ಅಂತ ಆರೋಪ ಮಾಡಲಾಗಿದೆ. ಗೋಸ್ವಾಮಿ ಅವರ ಈ ಪ್ರಕರಣವು ಮೂನ್‌ಲೈಟಿಂಗ್ ಕುರಿತ ಚರ್ಚೆಯನ್ನ ಮತ್ತೆ ಹುಟ್ಟುಹಾಕಿದೆ. ವಿಶೇಷವಾಗಿ ಕೋವಿಡ್ ನಂತರ ರಿಮೋಟ್ ವರ್ಕ್ ಹೆಚ್ಚಾದ ಕಾರಣ ಅನೇಕರು ಏಕಕಾಲದಲ್ಲಿ ಎರಡು ಕೆಲಸಗಳನ್ನು ಮಾಡೋದನ್ನು ಆರಂಭ ಮಾಡಿದರು.
ಕೆಲವು ಕಂಪನಿಗಳು ಎರಡನೇ ಉದ್ಯೋಗದ ಬಗ್ಗೆ ಗೊತ್ತಿದ್ರೂ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಆದರೆ ಸರ್ಕಾರಿ ಅಥವಾ ಸೂಕ್ಷ್ಮ ತಂತ್ರಜ್ಞಾನದ ಹುದ್ದೆಗಳಲ್ಲಿ ಈ ಅಭ್ಯಾಸವನ್ನ ಗಂಭೀರ ಅಪಾಯ ಅಂತ ಪರಿಗಣಿಸಲಾಗುತ್ತೆ. ಒಟ್ನಲ್ಲಿ ಲಕ್ಷ ಲಕ್ಷ ಸಂಬಳ, ಒಳ್ಳೆಯ ಜೀವನ ಇದ್ರೂ ಹೆಚ್ಚಿನ ಹಣದ ಆಸೆ ಈಗ ಗೋಸ್ವಾಮಿಯನ್ನ ಕಾನೂನಿನ ಮುಂದೆ ಕೈಕಟ್ಟಿ ನಿಲ್ಲಿಸಿದೆ.